Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಕಡಲೆಕಾಳು ಗ್ರೇವಿ ಅಥವಾ ಕಡಲೆಕಾಳು ಕುರ್ಮ. ಒಂದೆರಡು ವಾಟೆ ಕಡಲೆಕಾಳು ತೊಗೊಂಡಿನಿ ರೀ, ಚೆಂದ ತೊಳ್ಕೊತೀನಿ ರೀ. ಒಂದು ಸ್ವಲ್ಪ ಕೈ ಆಡಿಸಿ ತೊಳ್ಕೊಂಡು ನೀರು ತೆಗಿತೀನಿ ರೀ. ನೋಡಿರಿ, ನೀರೆಲ್ಲ ಜಾಂಗ್ ತೆಗಿತೀನಿ ರೀ. ಇನ್ನೊಂದು ಸ್ವಲ್ಪ ನೀರು ಹಾಕಿಡ್ತೀನಿ, ಬೇರೆ ನೀರು. ನೋಡಿರಿ, ನೀರು ಒಂದು ಸ್ವಲ್ಪ ಹೆಚ್ಚು ಹಾಕಿಡ್ಬೇಕು ರೀ. ಹಾಕಿ ಮ್ಯಾಗ ಮುಚ್ಚಿಡ್ತೀನಿ ನೋಡಿರಿ. ಈಗ ನೈಟ್ ರೀ ಇದು, ಬೆಳಗ್ಗೆ ನೋಡಿರಿ ಎಷ್ಟೊಂದು ಉಬ್ಬ್ಯಾವ ನೋಡಿರಿ. ನೋಡಿರಿ, ಇದು ಒಂದು ಪಾತ್ರೆಗೆ ತೊಗೋತೀನಿ ರೀ. ಇವು ಕಾಳುಗಳೆಲ್ಲ ಬೇರೆ ಪಾತ್ರೆಗೆ ತೆಗಿತೀನಿ ರೀ. ಕಡಲೆಕಾಳು ನೋಡಿರಿ ಎಷ್ಟು ಉಬ್ಬ್ಯಾವ ನೋಡಿರಿ. ಇದು ಗ್ರೇವಿ ಭಾಳ ಚಂದ ಆಗ್ತದೆ ರೀ ಈ ಥರ ಮಾಡ್ದೇವು ಅಂದ್ರೆ. ಟೇಸ್ಟ್ನು ಭಾಳ ರೀ ಇದು. ಒಂದು ಪಾತ್ರೆ ಒಳಗೆ ನೀರು ಇಟ್ಕೊಂಡೇನಿ ರೀ, ಬಿಸಿನೀರು ಗ್ಯಾಸ್ ಮ್ಯಾಗ ನೀರು ಕುದ್ದಾವ, ಇವು ಕಾಳು ಹಾಕ್ತೀನಿ ರೀ. ಒಂದು ಆರು ಏಳು ನಿಮಿಷ ಕುದಿಸ್ಕೋಬೇಕು ರೀ ಕಾಳು ಉಪ್ಪು ಹಾಕಿ. ಅಂದ್ರೆ ಇದು ಗ್ರೇವಿ ಟೇಸ್ಟ್ ಬರ್ತದೆ ರೀ. ಇದು ಉಪ್ಪು ಹಾಕಿ ಕುದಿಸೋದ್ರಿಂದ ಸ್ವಲ್ಪ ಉಪ್ಪು ಹಿಡಿತದ, ಹಾಗಾಗಿ ಇದು ಟೇಸ್ಟ್ ಬರ್ತದೆ ರೀ ಕಾಳು. ನೋಡಿರಿ, ಕುದ್ದಾವ ತೆಗಿತೀನಿ ನೋಡಿರಿ. ಒಂದು ಐದು ಆರು ನಿಮಿಷ ಕುದಿಸ್ಕೊಂಡೇನಿ ರೀ. ಬೇರೆ ಪಾತ್ರೆ ಒಳಗೆ ತಕ್ಕೋತೀನಿ ರೀ. ಕೊತ್ತಂಬರಿ, ಟೊಮ್ಯಾಟೊ, ಶೇಂಗಾ, ಕೊಬ್ಬರಿ, ಅದ್ರಕ ಬೆಳ್ಳುಳ್ಳಿ, ಗರಂ ಮಸಾಲ, ಮಸಾಲೆ ಖಾರ, ಈರುಳ್ಳಿ. ಸ್ವಲ್ಪ ಕೊಬ್ಬರಿ ಅದು ಮಿಕ್ಸಿಗೆ ಹಾಕೋತೀನಿ ರೀ. ಕೊಬ್ಬರಿ ಹಾಕೊಂದಿನಿ, ಶೇಂಗಾ ಹಾಕೋತೀನಿ ರೀ. ಎರಡು ಸ್ವಲ್ಪ ಸ್ವಲ್ಪ ತಗೋರಿ, ಅದ್ರಾಗ ಹಾಕೋತೀನಿ ರೀ. ಬೆಳ್ಳುಳ್ಳಿ ಹ್ಞೂ ಭಾಳ ಟೇಸ್ಟ್ ಆಗ್ತದೆ ರೀ ಇದು ಈ ಥರ ಮಾಡೋದ್ರಿಂದ. ಮಿಕ್ಸಿ ಮಾಡ್ಕೋತೀನಿ ರೀ. ಒಂದು ಪಾತ್ರೆ ಇಟ್ಕೋತೀನಿ ರೀ ಗ್ಯಾಸ್ ಮ್ಯಾಗ, ಎಣ್ಣೆ ಹಾಕ್ಕೋತೀನಿ ರೀ. ನೋಡ್ಕೊಂಡು ಹಾಕೋರಿ ನೀವು ಎಣ್ಣೆ. ಈರುಳ್ಳಿ ಹಾಕ್ಕೋತೀನಿ ರೀ. ಎಣ್ಣೆ ಬಿಸಿ ಆಗ್ಯದ. ಸ್ವಲ್ಪ ಈರುಳ್ಳಿ ಫ್ರೈ ಅಲ್ರಿ. ಕರಿಬೇವು ಹಾಕ್ಕೋತೀನಿ ರೀ ಒಂದು ಸ್ವಲ್ಪ. ಟೊಮೆಟೊ ಹಾಕ್ಕೋತೀನಿ ರೀ. ಈರುಳ್ಳಿ, ಟೊಮ್ಯಾಟೊ ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಬೇಕು ರೀ ಚೆಂದಾಗಿ, ಸಾಫ್ಟ್ ಆಗ್ಬೇಕು ಈರುಳ್ಳಿ ಅದೆಲ್ಲ. ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ತೀನಿ ರೀ. ಕಡಲೆಕಾಳು ಹಾಕ್ಕೋತೀನಿ ನೋಡಿರಿ.
ಏನು ಮಿಕ್ಸಿಗೆ ಮಸಾಲೆ ಮಾಡಿಟ್ಟಿದ್ದಲ್ಲ ರೀ, ಕೊಬ್ಬರಿ ಅದೆಲ್ಲ ಅದ್ರಾಗ ಅದು ಅದು ಈಗ ಹಾಕೋತೀನಿ ನೋಡಿರಿ ಗ್ರೇವಿಗೆ. ನೋಡಿರಿ, ಖಾರ ಹಾಕೋತೀನಿ ರೀ ರುಚಿಗೆ ತಕ್ಕಂಗೆ. ನೀವು ರುಚಿ ನೋಡ್ಕೊಂಡು ಹಾಕೋರಿ. ನೀವು ಖಾರ ಎಷ್ಟು ತಿಂತೀರಿ ಅದ್ರ ಮ್ಯಾಗ ಹಾಕೋರಿ. ನಾವು ಸ್ವಲ್ಪ ಜಾಸ್ತಿನೇ ಖಾರ ತಿಂತೇವೆ, ಹಂಗಾಗಿ ಖಾರ ಸ್ವಲ್ಪ ಜಾಸ್ತಿ ಹಾಕೋತೀನಿ ರೀ ನಾ. ಗರಂ ಮಸಾಲ ಹಾಕ್ಕೊಂಡೀನಿ ರೀ. ನೋಡಿರಿ, ಈ ಥರ ಆಗಿರ್ತದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ ನಾ. ನೀರು ಆಗಲೇ ಒಂದು ಸ್ವಲ್ಪ ಹಾಕಿದ್ದೆ, ನಿಮಗೆ ತೋರಿಸ್ಲಿಲ್ಲ. ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ. ಇದು ಚಪಾತಿ, ಪೂರಿ, ರೊಟ್ಟಿ ಎಲ್ಲದಕ್ಕೂ ಟೇಸ್ಟ್ ಇರ್ತದೆ ರೀ. ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೋರಿ. ಯಾಕಂದ್ರೆ ಕಡಲೆಕಾಳು ಕುದ್ಸಾಕ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಹಿಡ್ಕೊಂಡಿರ್ತದೆ ರೀ ಅದು ಕಾಳು ಉಪ್ಪು. ಹಂಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕೋರಿ, ಭಾಳ ಟೇಸ್ಟ್ ಆಗ್ತದೆ ರೀ ಇದು. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀನಿ ರೀ. ಈ ಥರ ಕುರ್ಮಾ ರೆಡಿ ಐತ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ರೀ. Thank you ರೀ.